ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ಒಂದು ಬಗೆನಲ್ಲಿ ಸುಮ್ಮನೆ ಸುಮ್ಮನೆ ಅವ್ರನ್ನ ಬಗ್ಗೆ ಓದಿದ್ರೆ ಸಹ ರಾಜ ಆದವನು ಹಿಂಗೆ ಇರ್ಬೋದಿತ್ತ ಅಂತ ಅನ್ಸುತ್ತೆ. ನಿಮ್ಗೆ ಗೊತ್ತಿರಲಿ, ಪ್ಲೇಟೋ ಒಂದು ಮಾತು ಹೇಳ್ತಾನೆ. ಪ್ಲೇಟೋ ಪ್ಲೇಟೋ ಮಾತೇನಂತಂದ್ರೆ, ರಾಜನಾದವನು ತತ್ವಜ್ಞಾನಿಯಾಗಿರಬೇಕು. ಯಾಕೆಂದ್ರೆ ತತ್ವಜ್ಞಾನಿಯಾದವನಿಗೆ ಎಲ್ಲ ನೊಂದವರ ಸಂಕಟಗಳು ಅರಿವಾಗುತ್ತವೆ. ಹಾಗಾಗಿ ನನಗೆ ನಿಜವಾಗಿಯೂ ಒಬ್ಬ ತತ್ವಜ್ಞಾನಿ ರಾಜ ಅಂತ ಏನಾದ್ರು ಅನ್ಸಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ನಂಗೆ ನಿಜವಾಗಿಯೂ ಅಂತ ಅನ್ಸುತ್ತೆ. ಇವತ್ತು ಕರ್ನಾಟಕ ಶೈಕ್ಷಣಿಕ ಮಟ್ಟದಲ್ಲಿ ಮತ್ತೆ ಆರೋಗ್ಯದ ನಿಟ್ಟಿನಲ್ಲಿ ಮತ್ತೆ ಕೃಷಿಯ ಅಭಿವೃದ್ಧಿಯ ನಿಟ್ಟಿನಲ್ಲಿ ಏನಾರು ಇವತ್ತೊಂದಷ್ಟು ಮಟ್ಟ ಸ್ಥಾನಮಾನ ಪಡೀತಿದೆ ಅಂತಂದ್ರೆ ಅದು ಕೊಡುಗೆ ನಾಲ್ವಡಿ ಕೃಷ್ಣರಾಜ ಒಡೆಯರದು. ಉದಾಹರಣೆಗೆ ಹೇಳೋದಾದ್ರೆ ನಿಮ್ಗೆ ಗೊತ್ತಿರಲಿ, ಸಾವಿರದ ಒಂಬೈನೂರ ಹದಿನಾರಲ್ಲಿ ಪ್ರಕಾಶ್ ಸರ್, ಸಾವಿರದ ಒಂಬೈನೂರ ಹದಿನಾರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯನ ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಾಪನೆ ಮಾಡಿಸ್ತಾರೆ. ಸ್ಥಾಪನೆ ಮಾಡಿಸ್ತಿರ್ಬೇಕಾದ್ರೆ ಮೊದಲ ಘಟಿಕೋತ್ಸವದಲ್ಲಿ ಬಂದ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಭೆಯಲ್ಲಿ ನಿಂತು ಮಾತಾಡ್ತಾವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಇಷ್ಟು ದೊಡ್ಡ ಮಟ್ಟದ ಮೈಸೂರು ವಿಶ್ವವಿದ್ಯಾನಿಲಯನ ನಾನು ಸ್ಥಾಪಿಸ್ತಿರುವ ಮೂಲ ಉದ್ದೇಶ ಏನು ಅಂತಂದ್ರೆ, ಅಕ್ಷರ ವಂಚಿತ ಸಮುದಾಯಗಳು ಈ ಸೌಲಭ್ಯಗಳನ್ನ ಪಡಿಬೇಕು. ಶೋಷಿತ ಸಮುದಾಯಗಳು, ಅಸ್ಪೃಶ್ಯ ಸಮುದಾಯಗಳು, ಶೂದ್ರ ಸಮುದಾಯಗಳು ಶಿಕ್ಷಣದ ಮೂಲಕ ತಮ್ಮ ಇಡೀ ಬದುಕನ್ನ ಘನತೆಯಿಂದ ಕಟ್ಟಬೇಕು. ಹಾಗಾಗಿ ಈ ವಿಶ್ವವಿದ್ಯಾನಿಲಯನ ನಾನು ಸ್ಥಾಪಿಸ್ತಿರೋದು ಅಕ್ಷರದಿಂದ ವಂಚನೆಗೊಳಪಟ್ಟ ಸಮುದಾಯಗಳಿಗೆ ಅಂತ ಮಾತಾಡ್ತಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ನಿಮ್ಗೆ ಗೊತ್ತಿರಲಿ, ನಾಲ್ವಡಿ ಕೃಷ್ಣರಾಜ ಒಡೆಯರು ಆಳ್ವಿಕೆ ಮಾಡುತ್ತಿದ್ದ ಸಂದರ್ಭದಲ್ಲೇನೆ ಗೋಪಾಲ್ ಸ್ವಾಮಿ ಅಯ್ಯರ್ ಅಂತ ಒಬ್ಬರು ಬ್ರಾಹ್ಮಣರು ಇರ್ತಾರೆ. ಆ ಅವ್ರ ಕೆಲಸ ಏನಂತಂದ್ರೆ ಇಡೀ ದಲಿತ ಕೇರಿಗಳಿಗೆ ಹೋಗೋದು, ಅಸ್ಪೃಶ್ಯ ಮಕ್ಕಳನ್ನ ನೋಡೋದು, ಯಾರ್ಯಾರ ಮಕ್ಳು ಜೀತಿಗೆ ಸೇರಿದ್ದಾರೆ, ಯಾರ್ಯಾರ ಮಕ್ಳು ಕೂಲಿಗೆ ಸೇರಿದ್ದಾರೆ, ಯಾವ್ಯಾವ ಮಕ್ಳು ಕೆಟ್ಟ ಚಟಕ್ಕೆ ಬಿದ್ದಿದ್ದಾವೆ, ಯಾವ್ಯಾವ ಮಕ್ಳು ಬೀದಿ ಪಾಲಾಗಿದ್ದಾವೆ, ಎಲ್ಲ ಮಕ್ಕಳನ್ನ ಸೈಕಲಲ್ಲಿ ಹೊಡ್ಕೊಂಡು ಹೋಗಿ ಇಡೀ ನಂಜನಗೂಡು, ಈ ಟಿ ನರಸೀಪುರ, ಈ ಮಳವಳ್ಳಿ, ಈ ಮಂಡ್ಯ, ಈ ಮೈಸೂರು ಎಲ್ಲ ಭಾಗದಲ್ಲಿ ಎಲ್ಲ ಮಕ್ಕಳನ್ನ ಕರೆತಂದು ಪಂಚಮ ಶಾಲೆಗಳಂತ ಸ್ಥಾಪನೆ ಮಾಡಿಸ್ತಾರೆ. ಅದಕ್ಕೆ ಕಾರಣಕರ್ತರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಐದು ಪಂಚಮ ಶಾಲೆಗಳನ್ನ ಸ್ಥಾಪನೆ ಮಾಡಿ ಆ ಪಂಚಮ ಶಾಲೆಗಳಿಗೆ ಹಾಸ್ಟೆಲ್ಗಳ ವ್ಯವಸ್ಥೆಗಳನ್ನ ಕೊಟ್ಟು ಮೊದಲು ಎಲ್ಲ ದಲಿತ ಮಕ್ಕಳನ್ನ ತಗೊಬಂದು ಅಲ್ಲಿಗೆ ಸೇರಿಸ್ತಾರೆ. ನೀವು ಭರಣೆಯನ್ನ ಕೇಳಿರ್ಬೋದು, I P S ಅಧಿಕಾರಿ ಏನಾಗಿದ್ರು ಅನ್ಸುತ್ತಾರೆ. ಅಂಥವರೆಲ್ಲ ಓದಿದ್ದು ಆ ಪಂಚಮ ಶಾಲೆಗಳೆಲ್ಲ ಗೋಪಾಲಸ್ವಾಮಿ ಅಯ್ಯರ್ ಕರ್ಕೊ ಬಂದಿದ್ದು. ಆ ಸಂದರ್ಭದಲ್ಲಿ ಇಡೀ ಸಂಪ್ರದಾಯವಾದಿಗಳು ಏನ್ ಮಾಡ್ತಾರೆ ಅಂತಂದ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾಡ್ತಿರೋದು ಇದು ಕೆಲಸ ಸರಿಯಿಲ್ಲ ಅಂತ ವಾದ ಮಾಡ್ತಾರೆ, ಮತ್ತೆ ಅವ್ರನ್ನ ಟೀಕೆ ಮಾಡ್ತಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ. ಇಲ್ಲ ಇಲ್ಲ, ನೀವು ಎಲ್ಲ ಇರುವಂತ ನಾಯಿಗಳನ್ನ ನಮ್ ಜೊತೆ ಕೊಂತು ಕೂರಿಸ್ತಿದ್ದೀರಲ್ಲ ಅಂತೆಲ್ಲ ಸಂಪ್ರದಾಯವಾದಿಗಳು ಮಾತಾಡ್ತಾರೆ. ನಾನು ಮೊದಲೇ ಹೇಳ್ದ್ನಲ್ಲ, ತತ್ವಜ್ಞಾನಿ ಆಗಿರ್ಬೇಕು ರಾಜ ಅಂತ. ಅವ್ನ್ ಗೊತ್ತಿದೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಎಲ್ಲರ ಸಂಕಟಗಳೇನು ಅಂತ, ಬಡವರ ಸಂಕಟಗಳು ಗೊತ್ತಿದೆ. ಹಾಗಾಗಿ ಏನ್ ಮಾಡ್ತಾರೆ ಅಂತಂದ್ರೆ, ಆ ಪಂಚಮ ಶಾಲೆಗಳಿಗೆ ಎಲ್ಲ ದಲಿತ ಮಕ್ಕಳುಗಳನ್ನ ತಂದು ಓದಿಸ್ತಾರೆ. ಓದಿಸ್ತಿರ್ಬೇಕಾದ್ರೆ ಪಾಠ ಮಾಡಕ್ಕೆ ಯಾರು ಬರಲ್ಲ. ಅವಾಗ ಅಕ್ಷರ ಕಲ್ತಿದ್ದೆಲ್ಲ ಮೇಲ್ಜಾತಿಗಳಲ್ವಾ, ಅವರು ಈ ಕೆಳಜಾತಿಗಳ ಮಕ್ಕಳಿಗೆ ವಿದ್ಯೆ ಕಲಿಸ್ಬೇಕು ಅನ್ನುವ ಬಹಳ ದೊಡ್ಡ ಆಶಾಭಾವನೆ ಏನಾರು ಇತ್ತ ಅವ್ರಿಗೆ. ಹಾಗಾಗಿ ಅವ್ರೇನ್ ಮಾಡ್ತಾರೆ ಅಂತಂದ್ರೆ ಯಾರೂ ಬರೋದಿಲ್ಲ.
ಆಗೇನ್ ಮಾಡ್ತಾರೆ ಅಂತಂದ್ರೆ, ಗೋಪಾಲ್ ಸ್ವಾಮಿ ಅಯ್ಯರ್ ಜೊತೆಗೆ ತಲಕಾಡು ರಂಗೇಗೌಡರು ಅಂತ ಒಬ್ಬ ಮನುಷ್ಯ, ತಲಕಾಡು ರಂಗೇಗೌಡರು, ಇವತ್ತಿಗೂ ಕೂಡ ಅವ್ರನ್ನ ಮೈಸೂರು ಭಾಗದಲ್ಲಿ ದಲಿತರ ಮೊದಲ ಗುರು ತಲಕಾಡು ರಂಗೇಗೌಡರು ಅಂತ ಕರೀತಾರೆ. ಅವ್ರು ಬಂದು ಪಾಠ ಮಾಡ್ತಾರೆ. ನಾನು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂತಂದ್ರೆ, ಭಾರತದಲ್ಲಿ ದಲಿತರ ಅಭಿವೃದ್ಧಿಗೋಸ್ಕರ ದಲಿತೇತರರ ಕೊಡುಗೆ ಬಹಳ ದೊಡ್ಡ ಮಟ್ಟದಲ್ಲಿದೆ. ಇದು ಅಧ್ಯಯನಗಳಾಗಬೇಕು, ಇದು ಪಠ್ಯಗಳಾಗಬೇಕು ಅಂತ ನಂಗನ್ಸುತ್ತೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಶಿಕ್ಷಣದ ಜೊತೆಗೇನೆ ಅವ್ರೇನ್ ಮಾಡ್ತಾರೆ ಅಂತಂದ್ರೆ, ಈ ಸಂಪ್ರದಾಯ ವ್ಯವಸ್ಥೆ ಒಳಗಡೆ ಭಾರತದಲ್ಲಿದ್ದಂಥ ಈ ಚಾತುರ್ವರ್ಣ ಮತ್ತೆ ಜಾತಿ ಪದ್ಧತಿಯ ಸಂಪ್ರದಾಯ ಒಳಗಡೆ ಇದ್ದಂಥ ಮಹಿಳೆಯ ಶೋಷಣೆಗಳ ಬಹಳ ದೊಡ್ಡ ಆಚರಣೆಗಳಿರ್ತವೆ. ನಿಮ್ಗೆಲ್ಲ ಗೊತ್ತಿದೆ, ದೇವದಾಸಿ ಪದ್ಧತಿ ನಿಮ್ಗೆ ಗೊತ್ತಿದೆ, ಗೆಜ್ಜೆ ಪೂಜೆ ನಿಮ್ಗೆ ಗೊತ್ತಿದೆ. ಮೊದಲ ಬಾರಿಗೆ ತನ್ನ ಮೈಸೂರು ಸಂಸ್ಥಾನದಲ್ಲಿ ಗೆಜ್ಜೆ ಪೂಜೆ ಮತ್ತೆ ದೇವದಾಸಿ ಪದ್ಧತಿಯನ್ನ ರದ್ದುಗೊಳಿಸಿದ ಏಕೈಕ ರಾಜ ಅಂತಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಕಾನೂನು ಮೂಲಕ ಅದು ರದ್ದುಗೊಳಿಸ್ತಾರೆ. ಗೆಜ್ಜೆ ಪೂಜೆ ಗೆಜ್ಜೆ ಪೂಜೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಯಾವುದೇ ಸಭಾ ಕಾರ್ಯಕ್ರಮಗಳು ನಡೀತಿದ್ರೆ ಇವತ್ ನಾವೇನ್ ಮಾಡ್ತೀವಿ ಅಂತಂದ್ರೆ ಒಂದ್ ಪ್ರಾರ್ಥನೆ ಆಡಿಸ್ತೀವಿ, ಒಂದ್ ನೃತ್ಯ ಮಾಡಿಸ್ತೀವಿ. ಇದು ಸಂಪ್ರದಾಯ ಒಳಗಡೆ ಇನ್ನೊಂದು ಒಕ್ ಹಾಸು ಒಕ್ಕಾಕೊಂಡಿದೆ ಏನಂತಂದ್ರೆ, ಗೆಜ್ಜೆ ಪೂಜೆಗೆ ಒಬ್ಬಳು ದಲಿತ ಹೆಣ್ಣುಮಗಳು ಅಥವಾ ಶೋಷಿತ ಹೆಣ್ಣುಮಗಳು ಭಾಗವಹಿಸ್ಬೇಕು. ಇವಳು ನೃತ್ಯ ಮಾಡ್ಬೇಕು, ಯಾವುದೇ ಸ್ಟೇಜ್ ಒಳಗಡೆ ನೃತ್ಯ ಮಾಡ್ಬೇಕು. ನೃತ್ಯ ಮಾಡಿದ್ಮೇಲೆ ಅವಳು ಆ ದಿನ ಮಾತ್ರ ಕಲಿಬೇಕಾಗಿದ್ದು ಪುರೋಹಿತನ ಜೊತೆಗೆ. ಕಳೆದ್ರೆ ಏನ ಅಂತಂದ್ರೆ ನಿಮ್ಗೊಂದು ಶ್ರೇಯಸ್ ಬರುತ್ತೆ, ನೀವು ನಿಮ್ಗೆಲ್ಲರಿಗೂ ಒಂದು ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ. ಅದನ್ನ ನಾವು ಮೂಢನಂಬಿಕೆ ಅಂತಂತೀವಿ, ಅವರು ನಂಬಿಕೆ ಅಂತಂತಾರೆ. ನಮಗ್ ಮೂಢನಂಬಿಕೆ ಆಗಿದ್ದು ಅವ್ರ ನಂಬಿಕೆ, ಅವ್ರ ನಂಬಿಕೆ ಆಗಿದ್ದು ನಮಗ್ ಮೂಢನಂಬಿಕೆ. ಯಾಕಂದ್ರೆ ಆ ಅಸಮಾನತೆಗೆ ತುತ್ತಾದವ್ರು ನಾವಲ್ವಾ, ಆ ನೋವು ನಮ್ಗೆ ಅರ್ಥ ಆಗುತ್ತೆ ಹೊರತು ಅವ್ರಿಗೆ ಹೆಂಗ ಅರ್ಥ ಆಗೋದಕ್ಕೆ ಸಾಧ್ಯ? ಹಾಗಾಗಿ ಭಾರತಕ್ಕೆ ಎರಡು ಮುಖಗಳಂತಂದ್ರೆ, ಒಂದು ಸರಿ ಅಂತಂದ್ರೆ ಇನ್ನೊಂದು ತಪ್ಪು ಅನ್ನುತ್ತೆ, ಇನ್ನೊಂದು ತಪ್ಪು ಅಂತಂದ್ರೆ ಇನ್ನೊಂದು ಸರಿ ಅನ್ಸುತ್ತೆ. ಸರಿ ಅನಿಸ್ತಿರೋದು ಯಾರಿಗೆ ಅಂತಂದ್ರೆ, ಇವತ್ತಿಗೆ ಈಗ ನಾವು ತಪ್ಪು ಅಂತ ಹೇಳ್ತಿದ್ದೀವಲ್ಲ, ನಾವು ನೋವು ಸಂಕಟ ನುಂಗಿದೀವಿ, ನಾವು ಅನುಭವಿಸಿದೀವಿ, ಅದು ತುತ್ತಾಗಿದ್ದೀವಿ. ಈಗ ಅಸ್ಪೃಶ್ಯತೆ ಅಂತಂದ್ರೆ ಅದು ನೋಡ್ದವ್ರಿಗೆ ಏನ್ ಗೊತ್ತಿರುತ್ತೆ, ಅನುಭವಿಸ್ತಾನಕ್ಕೆ ತಾನೇ ಗೊತ್ತಿರುತ್ತೆ ಇದು. ಈ ತಕರಾರುಗಳು ಅಂಬೇಡ್ಕರ್ ಅವರು ಮತ್ತೆ ಗಾಂಧಿ ನಡುವೆ ನಡೆದ ತಕರಾರುಗಳೇ ಚರಿತ್ರೆ ಇದೆ, ಚರಿತ್ರೆ ಇದೆ. ಅದ ನಂತರ ಮಾತಾಡೋಣ. ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಗೆಜ್ಜೆ ಪೂಜೆ ಮತ್ತೆ ದೇವದಾಸಿ ಪದ್ಧತಿಯನ್ನ ರದ್ದುಗೊಳಿಸ್ತಾರೆ. ರದ್ದುಗೊಳಿಸೋದ್ರ ಜೊತೆಗೆ ಪ್ರಧಾನವಾಗಿ ಅವರು ಮುಂದುವರೆಯೋದೇನು ಅಂತಂದ್ರೆ, ಪ್ರಜಾಪ್ರತಿನಿಧಿ ಸಭೆ ಅಂತ ಒಂದು ಪ್ರಜಾಪ್ರತಿನಿಧಿ, ಅದೊಂಥರ ಪ್ರಜಾಪ್ರಭುತ್ವವನ್ನ ಪ್ರತಿನಿಧಿಸುವ ಒಂದು ಸಭೆ. ಭಾರತ ಸಂವಿಧಾನ ಜಾರಿಯಾಗಕ್ಕಿಂತ ಮುಂಚಿತವಾಗೇನೆ ಪ್ರಜಾಪ್ರಭುತ್ವದ ನೆಲೆಗಟ್ಟಿನಲ್ಲಿ ಕೆಲಸ ಮಾಡಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಅದ್ರೊಳಗಡೆ ಗೋಪಾಲ ಸ್ವಾಮಿಯರು ಇರ್ತಾರೆ, ತಗಡೂರು ರಾಮಚಂದ್ರ ರಾಯರು ಇರ್ತಾರೆ, ತಲಕಾಡು ರಂಗೇಗೌಡರು ಇರ್ತಾರೆ, ಇವರೆಲ್ಲ ದಲಿತೇತರರು. ಅವರೆಲ್ಲರೂ ಭಾಗವಹಿಸಿ ಏನ್ ಮಾಡ್ತಾರೆ ಅಂತಂದ್ರೆ, ತಳ ಸಮುದಾಯಗಳಿಗೆ ಶತಶತಮಾನಗಳಿಂದ ಶಿಕ್ಷಣದಿಂದ ನಾವು ವಂಚಿಸಿದೀವಿ, ಇವತ್ತು ನಾವು ಮಾತಾಡ್ತಿದೀವಲ್ಲ ಮಾನವ ಹಕ್ಕುಗಳು, ಮೂಲಭೂತ ಹಕ್ಕುಗಳು ಅಂತ ಅಂತಿದೀವಲ್ಲ, ಎಲ್ಲ ಮನುಷ್ಯ ಬದುಕಬೇಕಾಗಿರುವಂತ ಸಾಮಾನ್ಯ ಹಕ್ಕುಗಳಿಂದ ಈ ಈ ಮನುಷ್ಯರನ್ನ ವಂಚನೆಗೊಳಪಡಿಸಿದೀವಿ. ಆ ಕಾರಣಕ್ಕೋಸ್ಕರ ಅವ್ರಿಗೂ ಕೂಡ ಸ್ಥಾನಮಾನಗಳು ದಕ್ಕಬೇಕು, ನೌಕರಿಯಲ್ಲಿ ದಕ್ಕಬೇಕು, ಶಿಕ್ಷಣದಲ್ಲಿ ದಕ್ಕಬೇಕು, ಸಮಾಜದಲ್ಲಿ ದಕ್ಕಬೇಕು, ರಾಜಕಾರಣದಲ್ಲಿ ದಕ್ಕಬೇಕು. ಒಟ್ಟಾರೆಯಾಗಿ ಡೆಮೋಕ್ರಸಿ ಇವತ್ತು ಮಾತಾಡ್ತಿದೇವಲ್ಲ, ಅದನ್ನ ಮಾತಾಡಿದ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಒಂದು ಉದಾಹರಣೆ ಹೇಳೋ ಮುಂದಕ್ಕೆ ಹೋಗೋದಾದ್ರೆ ನಿಮ್ಗೆಲ್ಲ ಗೊತ್ತಿದೆ, ಇಡೀ ಮೈಸೂರು ಭಾಗದಲ್ಲಿ ಮಂಡ್ಯದ ಜನ ಇವತ್ತು ನೆಮ್ಮದಿಯಾಗಿ ಅನ್ನ ತಿಂತಿದ್ದಾರೆ ಅಂತಂದ್ರೆ ಅವರು ನಿಜವಾಗಿ ಋಣಿಯಾಗ್ಬೇಕಾಗಿರೋದು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ. ಯಾಕೆಂದ್ರೆ ಕನ್ನಂಬಾಡಿ ಕಟ್ಟೆಯನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟದಿದ್ದಾರೆ ಅಂತ ಹಾಡಾಗ್ಬೇಕು ಇವತ್ತು. ಆದ್ರೆ ಇವತ್ತೇನಾಗಿದೆ ಅಂತಂದ್ರೆ ಕನ್ನಂಬಾಡಿ ಕಟ್ಟೆಯನ್ನ ವಿಶ್ವೇಶ್ವರಯ್ಯನವರು ಕಟ್ಟದೇ ಇದ್ದಿದ್ದಾರೆ ಅಂತ ಆಗ್ತಿದೆ ಈಗ. ನಿಮ್ಗೆ ಗೊತ್ತಿರ್ಲಿ, ಸರ್ ಎಂ ವಿಶ್ವೇಶ್ವರಯ್ಯರನ್ನ ದಿವಾನರಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು ನೇಮಿಸ್ಕೊಳ್ಳೋದು. ನೇಮಿಸ್ಕೊಂಡಾಗ ನಿಮ್ಗೆ ಗೊತ್ತಿದೆ, ಮಿಲ್ಲರ್ ಕಮಿಷನ್ ಬಂದಾಗ ಸಂಸ್ಥಾನಕ್ಕೆ ಮಿಲ್ಲರ್ ಕಮಿಷನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರು ನೇಮಕ ಮಾಡೋದು ಯಾಕೆ ಅಂತಂದ್ರೆ, ನೌಕರಿಯಲ್ಲಿ ಸಂಪೂರ್ಣವಾಗಿ ನೂರಕ್ಕೆ ನೂರರಷ್ಟು ಬ್ರಾಹ್ಮಣರೇ ತುಂಬಿಕೊಂಡಿದ್ದಾರೆ ನಮ್ಮ ಸಂಸ್ಥಾನದಲ್ಲಿ. ನಾಲ್ವಡಿ ಕೃಷ್ಣರಾಜ ಅವರು ನೇಮಕ ಮಾಡ್ತಿರೋದು ಯಾಕೆ ಹಿಂಗಾಗಿದೆ? ಹಾಗಾದ್ರೆ ಬೇರೆ ಬೇರೆ ಜಾತಿಯವರು ಈ ಸಂಸ್ಥಾನದಲ್ಲಿ ಕೆಲಸ ಮಾಡುವಾಗಿಲ್ವಾ? ಅವ್ರಿಗೆ ಅರ್ಹತೆಗಳಿಲ್ವಾ? ಅವ್ರಿಗೆ ಯೋಗ್ಯತೆ ಇಲ್ವಾ? ಇವ್ರೊಬ್ರೇ ಯಾಕೆ ಮಾಡ್ಬೇಕು? ಒಂದ್ ಸಮೀಕ್ಷೆ ಮಾಡ್ರಿ. ಮಿಲ್ಲರ್ ಕಮಿಷನ್ ನೇಮಕ ಮಾಡ್ತಾರೆ. ಮಿಲ್ಲರ್ ಕಮಿಷನ್ನು ಇಡೀ ಭಾ ಕರ್ನಾಟಕ ತುಂಬಾ ಸಮೀಕ್ಷೆ ಮಾಡಿ, ಹೌದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೀವು ಹೇಳ್ತೀರ ಸರಿ ಇದೆ, ಯೋಗ್ಯತೆ ಅರ್ಹತೆ ಎಲ್ಲವೂ ಆ ಸಮುದಾಯಕ್ಕಿದೆ, ಆದ್ರೆ ಶಿಕ್ಷಣದಿಂದ ದೂರ ಉಳಿಸಲಾಗಿದೆ. ಹಾಗಾಗಿ ನೀವು ಹಿಂದುಳಿದ ವರ್ಗಗಳಿಗೆ ನಿಮ್ಮ ನೌಕರಿಯಲ್ಲಿ ಮತ್ತೆ ವಿದ್ಯಾಭ್ಯಾಸದಲ್ಲಿ ಸ್ಕಾಲರ್ಶಿಪ್ ಒಳಗಡೆ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ಶಿಫಾರಸ್ ಮಾಡುತ್ತೆ ಮಿಲ್ಲರ್ ಕಮಿಷನ್. ಹಂಗೆ ಕಮಿಷನ್ ಮಿಲ್ ಮಾಡಿದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಔದಾರ್ಯದಿಂದ ಹೇಳ್ತಾರೆ, ಇನ್ನು ಮುಂದೆ ನನ್ನ ಮೈಸೂರು ಸಂಸ್ಥಾನದಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿಯನ್ನ ಜಾರಿಗೊಳಿಸ್ತೀನಿ, ನೌಕರಿಯಲ್ಲಿ ಹಿಂದುಳಿದ ವರ್ಗಗಳಿರ್ಬೇಕು, ಶಿಕ್ಷಣದಲ್ಲಿ ಇರ್ಬೇಕು, ಅವ್ರಿಗೆ ಸ್ಕಾಲರ್ಶಿಪ್ ಸಿಗ್ಬೇಕು, ಈ ಸೌಲಭ್ಯಗಳನ್ನ ನೀಡ್ತಾರೆ. ಅಂದ್ರೆ ಕಾನೂನು ಮೂಲಕನೇ ಜಾರಿಗೊಳಿಸ್ತಾರೆ. ಹಿಂಗ್ ಜಾರಿಗೊಳಿಸ್ಬೇಕಾರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ನಾಲ್ವಡಿ ಕೃಷ್ಣರಾಜ ಸಂಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ತಾರೆ. ಯಾಕೆ ಅಂತಂದ್ರೆ ನಮ್ಮ ಈ ಘನ ಸಮುದಾಯದ ನಡುವೆ ಅವ್ರನ್ನ ತಂದು ಕೂರ್ಸೋದು ಎಷ್ಟು ಸರಿ? ಹಾಗಾಗಿ ಆ ನೀವು ಮೀಸಲಾತಿಯನ್ನ ಜಾರಿಗೊಳಿಸೋದಾದ್ರೆ ನಾನು ನನ್ನ ಹುದ್ದೆಗೆ ರಾಜೀನಾಮೆ ಕೊಟ್ಟು ಹೋಗ್ತೇನೆ ನಾಲ್ವಡಿ ಕೃಷ್ಣರಾಜ. ಆಗ ಇನ್ನೂ ಕನ್ನಂಬಾಡಿ ಕಟ್ಟೆ ಕೆಲಸ ನಡೀತಾನೆ ಇರ್ತದೆ. ಚರಿತ್ರೆ ಇನ್ನೊಂದು ಸತ್ಯ ಏನು ಅಂತಂದ್ರೆ, ಕನ್ನಂಬಾಡಿ ಕಟ್ಟೆಗೆ ಮೂಲ ನಕ್ಷೆಯನ್ನ ಹಾಕಿಸಿಕೊಟ್ಟವನು ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಹಾಕ್ಸ್ಕೊಟ್ಟಿದ್ದು. ಆ ಪೋರ್ಚುಗೀಸರ ಇಂಜಿನಿಯರ್ಗಳನ್ನ ಇಟ್ಕೊಂಡು, ಇಬ್ರು ಇಂಜಿನಿಯರ್ಗಳನ್ನ ಇಟ್ಕೊಂಡು ಆ ನಾಲ್ ಕನ್ನಂಬಾಡಿ ಕಟ್ಟೆಗೆ ಒಂದು ಬ್ಲೂ ಪ್ರಿಂಟ್ ಅನ್ನ ಹಾಕ್ಸ್ಕೊಟ್ಟಿರ್ತಾನೆ. ಅದನ್ನ ಗಮನಿಸಿ ನಾಲ್ವಡಿ ಕೃಷ್ಣರಾಜ ಅವರು ಈ ಕಥೆಗಳಿದಾವೆ, ಈ ಕಥೆಗಳನ್ನು ನೋಡ್ಬೇಕದು, ಪ್ರೊಸೀಡಿಂಗ್ಸ್ಗಳೇ ಇದಾವೆ.
ನಾಲ್ವಡಿ ಕೃಷ್ಣರಾಜ ಒಡೆಯರು ಕುದುರೆನಲ್ಲಿ ಸವಾರಕ್ಕೆ ಅಂತ ಹೋದಾಗ, ವಿಹಾರಕ್ಕೆ ಅಂತ ಹೋದಾಗ ಈ ಕಾವೇರಿ ನೀರು ಸುಮ್ಮನೆ ನಿಲಾಜಾಲಾಗಿ ಹರ್ಕೊಂಡು ಹೋಗ್ತಿದ್ದದನ್ನ ನೋಡಿ, ಇಷ್ಟು ವಿಶಾಲವಾದ ಭೂಮಿ ಇದೆ, ನಾ ಇಲ್ಗೊಂದು ಡ್ಯಾಮ್ ಕಟ್ಟಿವ್ರೆಲ್ಲ ಕೃಷಿ ಮಾಡ್ಬೋದಲ್ಲ, ನಾನು ಆರ್ಥಿಕ ಸಬಲೀಕರಣಗೊಳಿಸ್ಬೋದಲ್ಲ ನನ್ನ ಇಡೀ ಸಂಸ್ಥಾನವನ್ನ ಅಂತ ಯೋಚನೆ ಮಾಡಿ ಬಂದಾಗ, ಈ ನಿಟ್ಟಿನಲ್ಲಿ ಏನಾದ್ರು ಒಂದು ಕೆಲಸಗಳಾಗಿದೆ ಅಂತ ನೋಡಿದಾಗ ಟಿಪ್ಪು ಸುಲ್ತಾನ್ ಬ್ಲೂ ಪ್ರಿಂಟು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಿಗುತ್ತೆ. ಹಂಗ ಸಿಕ್ಕದಾಗ್ಲೇ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಆ ಕೆಲಸಕ್ಕೆ ಮುಂದಾಗ್ತಾರೆ. ನಿಮ್ಗೆ ಗೊತ್ತಿರ್ಲಿ, ಏಳು ಐದು ಐದಾರು ದಿವಾನ್ರುಗಳು ಚೇಂಜ್ ಆಗ್ತಾರೆ. ಕಡೆಗೆ ಅದು ಸಾವಿರದ ಒಂಬೈನೂರ ಮೂವತ್ತ ನಂತರ ಕನ್ನಂಬಾಡಿ ಕಟ್ಟೆ ಇನೋಗ್ರೇಷನ್ ಆಗ್ತದೆ. ಆ ಕಾಂತರಾಜ ಅರಸು ದಿವಾನ್ರಾಗಿರ್ತಾರೆ. ಸರ್ ಎಂ ವಿಶ್ವೇಶ್ವರ ಇರೋದೇ ಇಲ್ಲ ಅಲ್ಲಿ. ಹಾಗಿದ್ಮೇಲೆ ಸರ್ ಎಂ ವಿಶ್ವೇಶ್ವರನ ಹೆಸರು ಕನ್ನಂಬಾಡಿ ಕಟ್ಟೆಗೆ ಯಾಕೆ ತಳ್ಕಾಕತ್ತು, ಯಾಕೆ ಮುನ್ನೆಲೆಗೆ ಬಂತು ಅಂದ್ರೆ, ಭಾರತದ ಚರಿತ್ರೆಯನ್ನ ಬರೆದಿರುವ ಬಹುತೇಕ ಇತಿಹಾಸಕಾರರು ತಮ್ಮ ಮುಖನಾರಕ್ಕೆ ಸರಿ ಅನಿಸಿದ್ದನ್ನೇ ಬರೆದಿದ್ದಾರೆ ಅಂತ ಅನ್ಸಲ್ವಾ? ಈ ದಿಕ್ಕಲ್ಲಿ ನಾವು ಅಧ್ಯಯನಗಳನ್ನ ನಡೆಸಬಾರ್ದಾ? ಈ ದಿಕ್ಕಲ್ಲಿ ಸಂಶೋಧನೆಗಳಾಗ್ಬಾರ್ದಾ? ಈ ದಿಕ್ಕಲ್ಲಿ ಬಂದಂತ ನೈಜ ಸತ್ಯಗಳ ಪಠ್ಯಗಳಾಗ್ಬಾರ್ದಾ? ಇದನ್ನ ಅವಲೋಕಿಸ್ಬೇಕಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ನಾಡಿಗೆ, ನಿಮ್ಗೆ ಗೊತ್ತಿರ್ಲಿ, ಎಲ್ಲಾ ತಾಲೂಕುಗಳ ಒಳಗಡೆ ಒಂದೊಂದು ಆಸ್ಪತ್ರೆಗಳಿದಾವೆ, ಒಂದೊಂದು ವಸತಿ ಶಾಲೆಗಳಿದಾವೆ, ಒಂದೊಂದು ಹಾಸ್ಟೆಲ್ಗಳಿದಾವೆ. ಇದಕ್ಕೆ ಪ್ರಧಾನ ಕಾರಣ ನಾಲ್ವಡಿ ಕೃಷ್ಣರಾಜ ಒಡೆಯರು. ಹಾಗಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಈ ಸಬಲೀಕರಣಗಳನ್ನ ಗಮನಿಸಿದ ಆ, ಗಾಂಧೀಜಿ ಅವ್ರಿಗೆ ರಾಜಶ್ರೀ ಅಂತ ಬಿರುದನ್ನು ಕೊಡ್ತಾರೆ. ರಾಜಶ್ರೀ, ಇವನು ನಿಜವಾದ ರಾಜ ಕಣಪ್ಪ ಅಂತ ಬಿರುದನ್ನ ಕೊಡ್ತಾರೆ.